ಹಾಂ.
ಈಗ ನೋಡಿ ಸರ್, ಸೂಪರ್ ಆಗಿ ಕಾಣ್ತಾ ಇದೀರಾ ನೀವು. ಆಮೇಲೆ ಇನ್ನೇನ್ ಮಾಡ್ತೀರಾ?
ಶಾಸ್ತ್ರ ಮಾಡ್ಬೇಕು.
ಶಾಸ್ತ್ರ ಮಾಡಿ, ಏನಾದ್ರು ತಿನ್ಸಿ ಸ್ವಲ್ಪ, ಏನಾದ್ರು ಅವ್ರಿಗೆ ಹೂವು ಹಾಕಿ ಅವ್ರ ಮೇಲೆ.
ನೀವು ಆ ಕಡೆ ಹೋಗ್ಬಿಡಿ.
ಆರತಿ ಬೆಳಗ್ಗೆ ಶಾಸ್ತ್ರ ಮಾಡೋದಾ?
ಹಾಂ.
ಹೌದು, ಆರತಿ ಬೆಳಗ್ಗೆ ಶಾಸ್ತ್ರ ಮಾಡ್ಬೇಕು.
ಅಲ್ಲಲ್ಲ.
ಸರ್,
ಅವರೇ ಹೆಣ್ಣಪ್ಪ.
ಮೋಕ್ಷಣ ಮೋಕ್ಷಣ.
ಅದೇ ಗಂಡು, ನಾವು ಹೆಣ್ಣು ಥರನೇ ಟ್ರೀಟ್ ಮಾಡೋದು.
ಗುರುವಾರ.
ಏ, ಅವಂದಿಲ್ಲ, ಇದು ಅದಿದೆ ಚೆನ್ನಾಗಿದೆ.
ಈ ಒಳಗೆ ಎಳ್ಕೊಂಡ್ರೆ
ಅಣ್ಣ, ಯಾವ್ದಾರ ಒಂದು ಕಾಸ್ಟ್ಯೂಮ್ ಹಾಕ್ಬಿಟ್ರೆ ಹಂಗೆ ಕಾಣ್ತಾರೆ.
ಅಲ್ಲ, ಈ ತರ ಏನು ಸೆಟ್ಟಿಂಗ್
ಬನ್ನಿ.
ಏನ್ ಸರ್ ಇದು, ಸನ್ಮಾನ ಮಾಡ್ತಾ ಇದ್ದೀರಾ ಅವ್ರಿಗೆ? ದೃಷ್ಟಿ ತೆಗಿತಾ ಇದ್ದೀರಾ? ಹೂವ ಹೂವ ಹಾಕಿ.
ಅಣ್ಣ, ಅಲ್ಲಿ ಆ ಕಡೆ ಹೋಗ್ಬಿಟ್ಟು ಒಂದೊಂದೇ ತಟ್ಟೆ ಮುಡ್ಸೋಣ.
ಹೌದು, ಒಂದೊಂದೇ ತಟ್ಟೆ ಮುಗಿಸ್ಬಿಡಿ ಒಂದ್ಸಲ.
ಒಂದೊಂದೇ ತಟ್ಟೆ, ಒಂದೊಂದು ತಟ್ಟೆ ತಗೊಳ್ಳಿ, ತಟ್ಟೆ ತಗೊಳ್ಳಿ. ಹಾಂ ಹಾಂ, ಮುಡ್ಸಿ ಮುಡ್ಸಿ, ಎರಡು ಕೈಲಿ ತಗೊಳ್ಳಿ, ಮುಡ್ಸಿ.
ಇನ್ನೊಂದ್ ತಗೋ.
ಇರ್ಲಿ ಇರ್ಲಿ, ತಗೊಳ್ಳಿ, ಇರ್ಲಿ.
ಯಾವ್ದು ತಿನ್ಬೇಕನ್ನಿಸ್ತದೆ ಸರ್ ನಿಮ್ಗೆ ಎಲ್ಲ?
ಅಲ್ಲ, ಇವರು ಸ್ವೀಟ್ ಕೊಡೋದು ಬಂತು, ಖಾರನೇ ಕೊಡ್ತಾವ್ರಲ್ಲ.
ಇಲ್ಲ, ಸ್ವೀಟ್.
ಬಾಯಿ ಸಿಹಿ ಮಾಡಿ.
ಬನ್ನಿ, ಆ ಕಡೆ ಇನ್ನೊಬ್ರು ಹೋಗಿ.
ಸರ್ ಬನ್ನಿ. ಅಮ್ಮ, ಇದು ಯಾವ ಊರ್ ಶಾಸ್ತ್ರ ಅಂತ ನಿಮ್ಗೆ ಎಲ್ಲ ಊರಲ್ಲೂ ಗಂಡಸ್ರು ಇದ್ದಾರೆ.
ವೈರಲ್ ಆಗ್ಬಿಡುತ್ತೆ ಇದು ರೀಲಲ್ಲಿ, ಗಂಡು ಮುತ್ತೈದೆ.
ತಿನ್ಸು, ಏನಾದ್ರು ತಿನ್ಸು. ಏನ್ ಬೇಕು?
ಸರ್, ಹೊಟ್ಟೆ ಕವರ್ ಆಗ್ತಿದೆ. ಶಾಲ್ ಈ ಕಡೆ ತೆಗೀರಿ, ಹೊಟ್ಟೆ ಕಾಣ್ತಿಲ್ಲ ಅಲ್ಲಿ.
Thank you.
Kiran Kiran
sir, ಇವಾಗ ಎಲ್ರು ಎಲ್ಲ ನವರಸನ್ ಸರ್ ಬನ್ನಿ ಇಲ್ಲಿ.
ಏ, ಬೀಗರೆಲ್ಲ ಕರೀರಪ್ಪ.
ಬೀಗರೆಲ್ಲ ಬರ್ಬೇಕು ದಯವಿಟ್ಟು, ಹೆಣ್ಮಕ್ಳ ಕಡೆಯವರೆಲ್ಲ ಬರ್ಬೇಕು.
ಇಲ್ಲ ಇಲ್ಲ ಇಲ್ಲ.
ಬರೀ ಗಂಡ್ಮಕ್ಳ ಕಡೆಯವ್ರು ಮಾತ್ರ ಇದ್ದಾರೆ ಇಲ್ಲಿ.
ಸ್ವಲ್ಪ
ರೆಡಿ ರೆಡಿ.
ಸೂಪರ್.
ಸಕ್ಸಸ್ಫುಲ್ ಆಗಿದೆ.
ಎಲ್ರು ಸ್ಮೈಲ್ ಮಾಡಿ. ಆರತಿ ಹಾಡ್ ಹಾಡ್ದವ್ರೆ ಸ್ಮೈಲ್ ಮಾಡ್ತಿಲ್ಲ.
ನಿಮ್ಮ ತಂಗಿ ಲಂಗೇರಿ ಲಂಗೇರಿ ಲಂಗೇರಿ.
ಹಂಗೆ ಕರ್ಕೊಂಡ್ಬರ್ತಾರೆ.
ಈಗ ಜೋಪಾನವಾಗಿ ಅವರನ್ನ ದಯವಿಟ್ಟು.
ಹಂಗೆ ಇಟ್ಕೊಳ್ಳಿ, ಒಂಚೂರು ಹಂಗೆ ಇಟ್ಕೊಳ್ಳಿ ಸರ್.
ಸರ್, ಒಂದೇ ಒಂದ್ ನಿಮಿಷ, ಬಂದೆ ಬಂದೆ. ದಾರಿ ಬಿಡಿ, ದಾರಿ ಬಿಡಿ, ದಾರಿ ಬಿಡಿ, ದಾರಿ ಬಿಡಿ, ದಾರಿ ಬಿಡಿ. ಅಯ್ಯೋ, ಗಂಡ್ ಮಕ್ಳೆಲ್ಲ ದಾರಿ ಬಿಡ್ತಿಲ್ಲ ಸರ್ ಇಲ್ಲಿ ಗಂಡ್ ಮಕ್ಳ. ಒಂದೇ ಒಂದ್ second. ಒಂದೇ ಒಂದ್ second.
ಆಶೀರ್ವಾದ ಬೇಕು.
ಸರ್, ಇನ್ನು 9 ತಿಂಗಳು ಆಗಿಲ್ಲ ಅನ್ಸುತ್ತೆ. ಆದ್ರೆ ಒಂದೇ ಒಂದು ಪ್ರಶ್ನೆ ಅದಕ್ಕೆ ಮುಂಚೆ, ಈಗ ಶಾಸ್ತ್ರನ ಶುರು ಮಾಡೋದಕ್ಕಿಂತ ಮುಂಚೆ ಇದೆಲ್ಲ ಹೇಗಾಯ್ತು ಸರ್? ಏನಿದು ಸಮಾಚಾರ? ಏನ್ ಕಥೆ? ಈ ವಿಚಿತ್ರ ಯಾರು ನೋಡೇ ಇಲ್ಲ ಬಹುಶಃ. ಇದು ಹೇಗಾಯ್ತು ಅಂತ ಒಂದು ಕನ್ಫ್ಯೂಷನ್ ಅಲ್ಲಿ ಇದೀವಿ ನಾವು.
ಎಲ್ಲ
ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯವಲ್ಲ.
ಹೋಗಿ ಹೋಗಿ.
ಕೆಲವೇ ಕ್ಷಣಗಳಲ್ಲಿ ಮೇಲೆ ವೇದಿಕೆ ಮೇಲೆ ಇದ್ರದ್ದು ಹೇಗಾಯ್ತು ಅಂತ ವಿಶ್ಲೇಷಣೆ ಕೊಡೋಣ.
ಏನಾದ್ರೂ ಫೀಲ್ ಆಗ್ತಾ ಇದೆಯಾ ಅಲ್ಲಿ?
ಒದೆಯುತ್ತೆ ತುಂಬಾ ಆಗಾಗ.
ಇಲ್ಲ ಇಲ್ಲ, ಒದಿಸ್ಕೋಬೇಕಾಗುತ್ತೆ ಅವಾಗ ಅವಾಗ, ಏನ್ ಮಾಡಕ್ಕಾಗಲ್ಲ ಈಗ. ಸರಿ ಸರ್, ಆಯ್ತಾಯ್ತು, ಆರಾಮಾಗಿರಿ ನೀವು, ಸಮಾಧಾನ ಮಾಡ್ಕೊಳ್ಳಿ. ಈಗ ಶಾಸ್ತ್ರನ ಶುರು ಮಾಡೋಣ. ಶಾಸ್ತ್ರ ಶುರು ಮಾಡಕ್ಕೆ ನಿಮ್ಮ ಸ್ನೇಹಿತರು, ನಮ್ಮ ಗಂಡ ಹೈಕ್ಳು ಮುತ್ತೈದಾಸ್, ಪ್ಲೀಸ್. ಅಲ್ಲ, ಈಗ ನಮ್ಗೆ ಗೊತ್ತಿಲ್ಲ.